My friends, God is here to make us walk in a path where we prosper today.
ನನ್ನ ಸ್ನೇಹಿತರೇ, ಇಂದು ನಾವು ಅಭಿವೃದ್ಧಿ ಹೊಂದುವ ಮಾರ್ಗದಲ್ಲಿ ಕರ್ತನು ನಡೆಸಲಿದ್ದಾರೆ.
He is with you, don't worry.
ನಿಮ್ಮೊಂದಿಗೆ ಆತನಿದ್ದಾನೆ, ಚಿಂತಿಸಬೇಡಿರಿ.
He promises us as per Deuteronomy 28:13 today.
ಧರ್ಮೋಪದೇಶ ಕಾಂಡ 28:13 ಪ್ರಕಾರ ಇಂದು ಆತನು ವಾಗ್ದಾನ ಮಾಡುತ್ತಾನೆ.
The Lord will make you the head and not the tail.
ದೇವರು ನಿಮ್ಮನ್ನು ಶಿರಸ್ಸಾಗಿ ಮಾಡುತ್ತಾನೆ, ಬಾಲವಲ್ಲ.
It's coming.
ಅದು ಬರುತ್ತಿದೆ.
He is going to make you honorable in this world.
ಈ ಲೋಕದಲ್ಲಿ ಸನ್ಮಾನವುಳ್ಳವರಾಗಿ ನಿಮ್ಮನ್ನು ಮಾಡುತ್ತಾನೆ.
If we meditate on Isaiah 50,
ಯೆಶಾಯ 50 ನಾವು ಧ್ಯಾನ ಮಾಡುವಾಗ
the writer says that people, I've turned my backs on people who have come to beat me.
ಬರಹಗಾರನು ಬರೆಯುತ್ತಾನೆ, ಹೊಡೆಯುವವರಿಗೆ ಬೆನ್ನು ಕೊಟ್ಟಿದ್ದೇನು ಎಂದು ಹೇಳುತ್ತಾನೆ.
I have no problem. I'll show my back for them to beat me.
ಹೊಡೆಯುವವರಿಗೆ ನನ್ನ ಬೆನ್ನು ಕೊಡುತ್ತೇನೆ, ಅದರಲ್ಲಿ ನನಗೆ ಸಮಸ್ಯೆ ಇಲ್ಲ ಎಂದು ಹೇಳುತ್ತಾನೆ.
I will show my cheeks to those who want to pull my beard out of my face.
ಕೂದಲು ಕೀಳುವವರಿಗೆ ಗಡ್ಡವನ್ನು ಒಡ್ಡಿದ್ದೇನು ಎಂದು ಹೇಳುತ್ತಾನೆ.
And I am not bothered about those who mock me and spit at me.
ಉಗುಳಿಸಿಕೊಳ್ಳುವ ಅವಮಾನಕ್ಕೆ ನನ್ನ ಮುಖ ಮರೆ ಮಾಡಲಿಲ್ಲ ಎಂದು ಹೇಳುತ್ತಾನೆ.
Why?
ಯಾಕೆ?
Because the sovereign Lord will help me.
ಸರ್ವಶಕ್ತನಾದ ದೇವರು ನನಗೆ ಸಹಾಯ ಮಾಡುತ್ತಾರೆ, ನಮಗಾಗಿ ನ್ಯಾಯ ಮಾಡುತ್ತಾನೆ.
He will do justice for me. He will not allow my life to end in disgrace.
ನನ್ನ ಜೀವಿತ ಮುಗಿಯುವುದಕ್ಕೆ ಆತನು ಬಿಡುವುದಿಲ್ಲ.
That is His hope.
ಅದು ಅವನ ನಿರೀಕ್ಷೆ.
That is coming for us also.
ನಮಗೋಸ್ಕರ ಕೂಡ ಅದು ಬರುತ್ತಿದೆ.
The Lord will never allow our life to end in disgrace.
ನಮ್ಮ ಜೀವಿತ ನಿರಾಶೆಯಲ್ಲಿ ಕೊನೆಗೊಳ್ಳುವುದಕ್ಕೆ ಆತನು ಬಿಡುವುದಿಲ್ಲ.
You might be going through shame today.
ಇಂದು ಅವಮಾನದಲ್ಲಿ ನೀವು ಹಾದು ಹೋಗುತ್ತಿರಬಹುದು.
People mocking at you.
ಜನರು ನಿಮ್ಮನ್ನು ನೋಡಿ ಹಾಸ್ಯ ಮಾಡುತ್ತಿರಬಹುದು.
People saying you're not enough.
ಜನರು ಈ ರೀತಿಯಾಗಿ ಸಾಕು ಎಂದು ಹೇಳುತ್ತಿರಬಹುದು.
And people bringing you shame.
ಜನರು ನಿಮಗೆ ಅವಮಾನ ತರುತ್ತಿರಬಹುದು.
Or because of the problems, people might say.
ಸಮಸ್ಯೆಗಳಿಂದಾಗಿ ಜನರು ಹೇಳುತ್ತಿರಬಹುದು.
Because of the suffering you're going through, people might be taunting you.
ನೀನು ಹಾದು ಹೋಗೋ ಕಷ್ಟಗಳನ್ನು ನೋಡಿ ಅವಮಾನ ಮಾಡುತ್ತಿರಬಹುದು.
Where is your God now?
ಈಗ ನಿನ್ನ ದೇವರು ಎಲ್ಲಿದ್ದಾರೆ?
You have been talking about Him.
ಆತನ ಕುರಿತು ಮಾತಾಡುತ್ತಿದ್ದೆ.
Why has He allowed you on this path?
ಈ ಮಾರ್ಗದಲ್ಲಿ ಯಾಕೆ ನಿನ್ನನ್ನು ಅನುಮತಿಸಿದ್ದಾನೆ?
You might be hiding your head in shame.
ನಿಮ್ಮ ತಲೆ ನೀವು ಮುಚ್ಚಿಕೊಂಡು ಇರಬಹುದು.
Why does He allow us to go through this path?
ಈ ಮಾರ್ಗದಲ್ಲಿ ಯಾಕೆ ಆತ ನಮ್ಮನ್ನು ಅನುಮತಿಸಿದ್ದಾನೆ?
It's to show the treachery of people
ಈ ಮೋಸಕರ ಜನರು ತೋರಿಸುವುದಕ್ಕಾಗಿ,
and not to trust in any one of them,
ಯಾರಲ್ಲಿಯೂ ಭರವಸೆ ಬಿಡದಂತೆ,
that they will be our Savior,
ಅವರು ನಮ್ಮ ಕಾಪಾಡುವರಾಗದಂತೆ,
but to also know the power of God that lifts us up out of shame,
ಅವರಿಂದ ದೇವರ ಹಸ್ತ, ದೇವರ ಬಲ ನಮ್ಮನ್ನು ಮೇಲೆತ್ತುವಂತೆ.
to know how powerful He is
ಆತನು ಎಷ್ಟು ಸಮರ್ಥನಾಗಿದ್ದಾನೆ
and how much He wants to elevate you.
ಮತ್ತು ಎಷ್ಟು ಹೆಚ್ಚಾಗಿ ನಿಮ್ಮನ್ನು ಮೇಲೆತ್ತುವುದಕ್ಕೆ ಬಯಸುತ್ತಾನೆ.
He will raise you up much higher than you thought.
ಎಲ್ಲಕ್ಕಿಂತ ನಿಮ್ಮನ್ನು ಹೆಚ್ಚಾಗಿ ಮೇಲೆತ್ತುತ್ತಾನೆ.
You will know how much the Lord is with you to do great things for you.
ಕರ್ತನು ನಿಮ್ಮೊಂದಿಗೆ ಇದ್ದು ಎಷ್ಟು ಕಾರ್ಯ ಮಾಡುತ್ತಾನೆ ಎಂದು ನೀವು ತಿಳಿದುಕೊಳ್ಳುವಿರಿ ಮತ್ತು ಆತನನ್ನೇ ಹಿಡಿದುಕೊಳ್ಳುವಿರಿ.
And you'll cling on to Him. I've also gone through this path
ನಾನು ಕೂಡ ಈ ಮಾರ್ಗವಾಗಿ ಹೋಗಿದ್ದೇನೆ.
of great shame, and it has taught me to be patient because the time is coming where God will lift me up.
ಅವಮಾನ ಅದು ನನಗೆ ಬೋಧಿಸಿದೆ. ತಾಳ್ಮೆ ಉಳ್ಳವನಾಗಿ ಸಮಯ ಬರುವಾಗ ದೇವರು ನನ್ನನ್ನು ಮೇಲೆತ್ತುತ್ತಾನೆಂದು.
He will never allow my life to end in shame.
ಅವಮಾನದಲ್ಲಿ ನನ್ನ ಜೀವಿತ ಕೊನೆಗೊಳ್ಳುವುದಕ್ಕೆ ಆತನು ಬಿಡುವುದಿಲ್ಲ.
And also never to take the praises of people in my heart,
ಜನರ ಪ್ರಶಂಸೆ ನನ್ನ ಹೃದಯದಲ್ಲಿ ಎಂದಿಗೂ ತೆಗೆದುಕೊಳ್ಳುವುದಿಲ್ಲ.
but to always cast those praises also as thanks offering to God,
ಆದರೆ ಆ ಪ್ರಶಂಸೆ ಕೂಡ ದೇವರಿಗೆ ಕೃತಜ್ಞತಾ ಕಾಣಿಕೆಯಾಗಿ ಸಲ್ಲಿಸುತ್ತೇನೆ.
saying, You have made me receive praises in this world, Lord.
ಈ ಲೋಕದಲ್ಲಿ ಪ್ರಶಂಸೆ ಹೊಂದುವುದಕ್ಕೆ ನೀನೇ ನನಗೆ ಮಾಡಿದೀ ಕರ್ತನೆ.
I give those praises back to you.
ಆ ಎಲ್ಲ ಪ್ರಶಂಸೆ ನಾನು ಹಿಂತಿರುಗಿ ಕೊಡುತ್ತೇನೆ.
And to be walking with Him,
ಆತನೊಂದಿಗೆ ನಡೆಯುತ್ತೇನೆ, ಆತನನ್ನೇ ಆನಂದಿಸುತ್ತಾ.
enjoying Him. Shall we thank Him for this wonderful promise?
ಈ ಅದ್ಭುತ ವಾಗ್ದಾನಕ್ಕಾಗಿ ಸ್ತುತಿಸೋಣವೇ.
You promised to make us the head, Lord.
ಶಿರಸ್ಸಾಗಿ ಮಾಡುವುದಕ್ಕಾಗಿ ವಾಗ್ದಾನ ಮಾಡಿದಿ ಕರ್ತನೆ.
Lord, you promised to lift us up out of our shame.
ನಮ್ಮ ಅವಮಾನದಿಂದ ಮೇಲೆತ್ತುವುದಕ್ಕಾಗಿ ಕರ್ತನೆ ವಾಗ್ದಾನ ಮಾಡಿದಿ.
Thank you, Father, for remembering us, your little ones.
ತಂದೆಯೇ ವಂದನೆ. ಚಿಕ್ಕವರಾದ ನಮ್ಮನ್ನು ನೆನಪು ಮಾಡಿಕೊಂಡಿದ್ದಕ್ಕಾಗಿ.
You never let your children down.
ನಿನ್ನ ಮಕ್ಕಳು ಕೆಳಗೆ ಹೋಗದಂತೆ ಮಾಡುತ್ತಿ.
You cause us to rise upon wings like eagles.
ಹದ್ದಿನ ಹಾಗೆ ರೆಕ್ಕೆಗಳನ್ನು ಚಾಚಿಕೊಂಡು ಹೋಗುವಂತೆ ಮಾಡುತ್ತಿ.
You cause us to dwell in the heights of the land.
ಭೂಮಿಯ ಎತ್ತರ ಪ್ರದೇಶದಲ್ಲಿ ಬೆಳೆಯುವಂತೆ ಮಾಡುತ್ತಿ.
That is your will for us.
ಅದುವೇ ನಿಮ್ಮ ಚಿತ್ತ ನಮಗಾಗಿ.
We will remain patient, Lord.
ನಾವು ತಾಳ್ಮೆ ಉಳ್ಳವರಾಗಿರುತ್ತೇವೆ.
We surrender to your way.
ನಿನ್ನ ಚಿತ್ತಕ್ಕೆ ಒಪ್ಪಿಸಿಕೊಡುತ್ತೇವೆ.
Now come and elevate your children.
ಈಗ ಬಂದು ನಿನ್ನ ಮಕ್ಕಳನ್ನು ಮೇಲೆತ್ತು.
Fulfill this promise.
ಈ ವಾಗ್ದಾನ ನೆರವೇರಿಸು.
Make them rise up in the heights of whatever they're doing.
ಅವರು ಮಾಡುವುದೆಲ್ಲದರಲ್ಲಿ ಕರ್ತನೇ ಅವರನ್ನು ಮೇಲೆತ್ತು.
Make them the head and not the tail.
ಬಾಲವಾಗಿ ಎಲ್ಲ ಶಿರಸ್ಸಾಗಿ ಮಾಡು.
Let people observe this and say, oh, he's a blessed one by his God.
ಜನರು ನೋಡಿ ಹೇಳಲಿ, ಓ ಆ ವ್ಯಕ್ತಿ ದೇವರಿಂದ ಆಶೀರ್ವದಿತನು.
Let people see the marvelous works you do through them, Lord.
ಅವರ ಮೂಲಕ ಮಾಡುವ ಅದ್ಭುತ ಕಾರ್ಯಗಳು ಜನರು ನೋಡಲಿ.
Let us be surprised at what the Lord does.
ಕರ್ತನು ಮಾಡುವುದನ್ನು ನೋಡಿ ಆಶ್ಚರ್ಯ ಪಡಲಿ.
We receive it, Lord.
ಅದನ್ನು ಹೊಂದಿಕೊಳ್ಳುತ್ತೇವೆ ಕರ್ತನೆ, ಯೇಸುವಿನ ನಾಮದಲ್ಲಿ, Amen.
In Jesus' name. Amen.
Precious Mahima Angel Karkada, happy birthday.
ಅಮೂಲ್ಯ ಮಹಿಮಾ ಏಂಜಲ್ ಕರ್ಕಡ ಹುಟ್ಟುಹಬ್ಬದ ಶುಭಾಶಯಗಳು.
God bless you, Mahima, according to 2 Corinthians 12:9. My grace is sufficient for you, for my power is made perfect in weakness, says the Lord.
2 ಕೊರಿಂಥ 12:9 ನನ್ನ ಕೃಪೆಯೇ ನಿನಗೆ ಸಾಕು, ನನ್ನ ಬಲವು ನಿನ್ನ ಬಲಹೀನತೆಯಲ್ಲಿ ಪೂರ್ಣ ಸಾಧಕವಾಗುವುದು.
Father, bless Mahima, let the skin be healed.
ಕರ್ತನೆ, ಮಹಿಮಾಳನ್ನು ಆಶೀರ್ವಾದ ಮಾಡು, ಆಕೆಯ ಚರ್ಮ ಸ್ವಸ್ಥವಾಗಲಿ.
Bless and shine, have divine wisdom and knowledge and excellence in the studies.
Blessing shine, ದೈವಿಕ ಜ್ಞಾನ ತಿಳುವಳಿಕೆ ಹೊಂದಲಿ, ವ್ಯಾಸಂಗದಲ್ಲಿ ಉತ್ತಮತೆಯನ್ನು ಮಾಡಲಿ.
Brother Edward Vinay Kumar, have a better job in the Gulf in the name of Jesus. Sister Charlotte, have good health and spiritual blessings in Jesus' name.
ಯೇಸುವಿನ ನಾಮದಲ್ಲಿ ಸಹೋದರ ಎಡ್ವರ್ಡ್ ವಿನಯ್ ಕುಮಾರ್ ಅವರಿಗೆ ಉತ್ತಮ ಉದ್ಯೋಗ ಮತ್ತು ಸಹೋದರಿ ಶಾರ್ಲೆಟ್ ಅವರಿಗೆ ನಿನ್ನ ಆಶೀರ್ವಾದ ಅನುಗ್ರಹ ಮಾಡು.
Amen. God bless you.
Though I study, I can't understand anything. Even if I try to mug up, nothing sticks in my head. At the cramping time, the whole book seems to be new. Likewise, are you nervous about your exam, friends?
My dear children, this is Uncle Paul Dhinakaran welcoming you to join us for a time of prayer before your examinations. We'll be praying that God will give you wisdom, God will give you great success and a golden future. Yes, come with all your friends at 2 o'clock on 2nd February.
Paul Dhinakaran ஐயா வந்து நம்மளுக்கு சொல்லி ஒரு டிப்ஸ் மாதிரி கொடுத்து நாங்கள் அது இன்ஸ்பிரேஷன் ஆகி நாங்கள் போய் எக்ஸாம் சென்டரில் நல்லா எழுதணும். நான் கூட இப்போ வந்து ஸ்கூல் ஃபஸ்ட்டு வந்தது காரணமே அதுதான்.
வருஷமும் இந்த இடத்துல வந்துட்டு வந்துட்டு ஒவ்வொரு prayer மீட்டிங்க்கும் நான் அட்டன் பண்ணுவேன். பெரிய பையன் யூஎஸ்ஏல இருக்கிறான், ரெண்டாவது பையன் பேங்க்ல ஒர்க் பண்ணுறான், மூணாவது பையன் பிகாம் முடிச்சு ஐடியில் இருக்கிறான்.
வருஷம் வருஷம் நாங்கள் இந்த மீட்டிங் வருவோம். நல்ல ரிசல்ட் வந்து கர்த்தர் வந்து ஒவ்வொரு வருடமும் கொடுக்குறாரு.
25 அரியர்ஸ் வச்சு காலேஜை விட்டு வெளியில் வந்தேன். என் லைஃப் முடிஞ்சு போச்சு அப்படின்னு நினச்சேன். இந்த கடவுள் என்னை வந்து இப்போ பியூட்டிஃபுல்லான ஜாப் ஒரு ஜெர்மன் கம்பெனியில் I am taking care of the Chennai region.
We'll pray together and God will do miracles for you.
Join us on February 2nd, Sunday at 2 p.m. at St. George's Ground, Poonamallee High Road, Pachaiyappa's College Metro Station, Chennai.